ನೆನಪದಿನಪ್ಪ ಗೆಳೆಯರ, ನಮ್ಮ ಅಣ್ಣ ಏನ್ ಕಾಲೇಜ್ ರಜಾ ಕೊಟ್ಟಿದ್ದಪ್ಪ, ಲೇ ತಮ್ಮ ಮನೆ ಕುಂತ ಏನ್ ಮಾಡ್ತಿ, ಮಹಾರಾಷ್ಟ್ರಕ್ಕಾರ ಹೋಗಿ ಬಂದ್ಬಿಡಲೇ ಅಂದ. ಆತಪ್ಪ ಅಣ್ಣ ಅಂತಂದು ಹೋದೆ. ನಮ್ಮ ಕಾಲೇಜ್ ಇನ್ನೇನು ಚಲೋ ಹಾಕದ ಹಾಕದಂತ ಅನ್ಕೊಂಡೆ ನಾನು. ಅದು ಏನು ಚಲೋ ಆಗಲಿಲ್ಲ. ಮಹಾರಾಷ್ಟ್ರ ಆಂಧ್ರ ಈ ಕಡೆ ಸುರಪುರ ಮುಗಿಸಿ ಬಿಡಪ್ಪ ಅಂದ. ಆತು ಬಿಡಪ್ಪ ನೀನು ಹೇಳ್ದಂಗೆ ಆಗಲ್ಲ ಅಂತಂದು ಹೋಗಿ ಬಂದೆ. ಅಷ್ಟೇ ಮುಗಿಸ್ಬಿಟ್ಟು ನಮ್ಮೂರು ಸ್ವಲ್ಪ ಯಾಕೆ ಬಿಡಿತೀವೋ ಅಂದ. ಅದಂಗಾಗಲ್ಲಪ್ಪ ಯಪ್ಪ ಅಂತಂದು ಇದ್ದೂರು ಮುಗಿಸಿದೆ, ಎಲ್ಲ ಮುಗಿಸಿದೆ. ಕಾಲೇಜ್ ಏನು ಚಲೋ ಆಗ್ಬಿಡ್ತಿ, ಇನ್ನೇನು ಹೊಂಟಿದ್ನೆ. ತಮ್ಮ ಊರ್ ಜಾತ್ರೆ ಹತ್ತಾಕ ಬಂದದ, ಸ್ವಲ್ಪ ಯಾಕ ಕೂಲಿಯಾಳ ಯಾಕ ಕಮ್ಮಿ ಕಾಣಕುಂತಾರ, ಸ್ವಲ್ಪ ಟಾಕ್ರಿ ಪಾಕ್ರಿ ಹೊಡಿತಾನೆ ನೋಡಪ್ಪ ಅಂತ. ಆ ಬಾ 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 ಇಷ್ಟು ದಿನ ಬಿಟ್ಟು ಇನ್ನೊಂದು ನಾಲ್ಕು ದಿನಕ್ಕೆ ಯಾಕಪ್ಪ ಅಂತಂದು ಬರ್ತಿ ಟಾಕ್ರಿ ಗೀಕ್ರಿ ಎಲ್ಲ ಹೊಡೆದು ಕಾಸಿ ಸೀಸನ್ ಮುಗಿಸಿದ್ದೆ. ಅಷ್ಟ್ರೊಳಗೆ ಖಾಲಿ ಕಂಡಿತಿ ಒಂದು ಎರಡು ದಿನ. ಹಿಂಗಾಗಿ ಹಿಂಗ ತರಕಾರಿ ಮಾರಕ್ ಬಂದಿನೋ, ತರಕಾರಿ ಮಾರಕ. ಹಾ ಬರ್ರಿ ಬರ್ರಿ ಬೋ ಬರ್ರಿ, ಸೌತೆಕಾಯಿ ಹೀರೆಕಾಯಿ ಜೋಳಕಾಯಿ ಬೆಂಡೆಕಾಯಿ ಏನ್ ಬೇಕಾ ಕಾಯಿ ಪಲ್ಯ ಬಂದವ ಕಾಯಿ ಪಲ್ಯ, ಬರ್ರಿ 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 ಬಂದು ಒಯ್ರಪ್ಪ. ಈ ನಮ್ಮ ಜಗತ್ತಿಗೆ ಕೊರೋನಾ ಎಂಬ ರೋಗ ಬಂತು ಬಂತಪ್ಪ. ನಮ್ಮಂತ ಬೀದಿ ವ್ಯಾಪಾರಿಗಳ ವ್ಯಾಪಾರನ ಬಂದಾಗೈತ್ರಿ ಅಣ್ಣಾರ. ನಾನೇನು ಇಲ್ಲಿ ಇಪ್ಪತ್ತನೇ ಕಾಲದಾಗ ಏನು ವ್ಯಾಪಾರ ಆಗ್ಬೋದು ಅಂತಂದು ನಿಂತ್ಕೊಂಡಿದ್ದೆ. ತೋ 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 ಅಷ್ಟು ಮಂದಿ ಅಷ್ಟು ಬಂದು ಇಲ್ಲಿ ನಾಟಕದಾಗ ಕೂತ್ಕೊಂಡ್ಬಿಟ್ರ ಇಲ್ಲಿ ಏನು ಒಂದು ವ್ಯಾಪಾರ ಕಣಗಲ್ಲ. ಬೆಳತನ ನಾಟಕ ನೋಡಿ ಎಲ್ಲಿ ಮುಂಜಾನೆ ಹಂಗ ಮಕ್ಕಂಬಿಟ್ರೆ ನಂದೇನು ವ್ಯಾಪಾರ ನಡೆದಿಲ್ಲ. ಬೆಳಕು ಕರೀದ ತಡ ತೊಂಡಾಳ ಮಂದಿ ಯಾಕ ಸಜ್ಜು ಕಾಣೋದಿಲ್ಲ, ಅಲ್ಲೇ ಹೋಗ್ಬೋದು ಬೇಸನ್ಕತ್ ನಾನು. ಹೆಂಗ್ ಮಾಸ್ತರ ಮುಂಜಾನೆ ತೊಂಡಾಳಿಗೆ ಹೋಗಿ ನಮ್ಮ ವ್ಯಾಪಾರ ಶುರು ಮಾಡ ನಾನು. ಹಾ ಹೆಂಗ ಹುಡುಕ್ಯಾಳಿಗೆ ಬ್ಯಾಡು, ತೊಂಡಾಳು ಹಿಂಗೆ ಅಡ್ಯಾಡ್ಕೊಂಡ್ ಬರ್ತನ, ಹಂಗೆ ಹೇಳ್ರಿ ನಡ್ಕಂಡ್ರೆ ನಿಮ್ಮ ಊರಿಗೆ ಬಂದೋತ್ನ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟ.
ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟ್ಯಾನು. ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ ಸ್ಟೇಜ್ ಮೇಲೆ ಟೇಜ್ ನಡಿಸ್ಯಾನು. ನಮ್ಮ ನಾಟಕ ಹುಡ್ಗ ಸ್ಟೇಜ್ ಮೇಲೆ ಟೇಜ್ ನಡಿಸ್ಯಾನು.
ಜಾತ್ರೆಗೆ ಬಂದೈತೋ ಮಾವ ಓಣ್ಯಾನ ಪರಿವಾಳ, ಜಾತ್ರೆಗೆ ಬಂದೈತೋ ಮಾವ ಓಣ್ಯಾನ ಪರಿವಾಳ, ಓಣ್ಯಾನ ಪರಿವಾಳ ನನ್ನ ಮನಸ ಕದ್ದಾಳ, ಓಣ್ಯಾನ ಪರಿವಾಳ ನನ್ನ ಮನಸ ಕದ್ದಾಳ.
ಕಡಿಮೆ ತೋ ಕೊರೋನಾ, ಒಬ್ಬನದ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ್ಬಾ, ಹೊರಗ ಬಾ ಮಾರಿ ತೋರಿಸ್ಬಾ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ. ಏ ಉಣ್ಣ ಹುಡುಗಿ ನೀನು ತೆಗಿಬ್ಯಾಡ ಪಿಡಿ ಬಿಡಿ, ಏ ನನ್ನ ಹುಡುಗಿ ನೀನು ತೆಗಿಬ್ಯಾಡ ಪಿಡಿ ಪಿಡಿಗೆ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಹೇಳತ್ತಿದ್ದಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರೆಯತಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ.
ಏನ ಗಿಚ್ಚ ಕುಣಿ ತಾಳಯಪ್ಪ ತಕ್ಕದೈ, ಮಾವ ಅಂದ ಬಡಿಸ ತಾಳ ಮೈಗೆ ಮೈ, ಬ್ರಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಒಂಟಂಗ ರೊಯ್ ರೊಯ್.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ.
ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ, ಆಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ, ಸಾಲಗ ಮಾಡತಿ ಸೋಗ ಹುಡುಗಿ ಹುಡುಗರು ಹೊಡಿತರ ಡೋಗ.
ಹೌದ
ನಾಟಕ ಮಾಡಬೇಡ ಹುಡುಗಿ ನಿನ್ನ ಆಟ ನಡೆದಿಲ್ಲ ಬಡಗೆ, ನಾಟಕ ಮಾಡಬೇಡ ಹುಡುಗಿ ನಿನ್ನ ಆಟ ನಡೆದಿಲ್ಲ ಬಡಗೆ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ ಪ್ಯಾಟೆ ಆಗ್ಬಿಟ್ಟದೆ, ಜಾತ್ರೆ ಹೋಗ್ಬಿಟ್ಟದೆ ಓ ನಮ್ದಕ್ಕೆ ಜಾತ್ರೆ ಹೋಗ್ಬಿಟ್ಟದೆ. ಕನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರಿಗಿನ್ನು ಬರ್ತಾ ಇಲ್ಲ ನಮ್ದಕ್ಕೆ, ಹಿಂದಕ್ಕಿನ್ನ ಹಾಳಾಗ್ಬಿಟ್ಟದೆ.
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮೈ ಮರತಾಗಿಲ್ಲ ಒಂದು ವರ್ಷ, ಮದುವೆಯಾಗಳ ಈ ವರ್ಷ, ಈಕೆ ಇಲ್ಲದ ದಿವಸ ಕಳೆದಂಗೋ ಹರ್ಷ, ಈಕೆ ಇಲ್ಲದ ದಿವಸ ಕಳೆಲಂಗೋ ಹರ್ಷ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಟ್ಟಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಟ್ಟಿಲ್ಲ. ಜುಂಜು ಮಂತತಿ ನಂಗ ಜಿಗದಂಗಾಗ್ತತಿ, ಜುಂಜು ಮಂತತಿ ನಂಗ ಜಿಗದಂಗಾಗ್ತತಿ.
ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ, ಅಗಲರಳ ನನಗ ನನ್ನ ಪಾಕಿ, ಬೇಕಾದ ನೀ ಬೇಡ ನನ್ನ ಕೈಯ ಬಿಡಬೇಡ, ಎಲ್ಲಾನು ನೀನ ತಿಳಿದಾಕಿ. ಓ, ನೀ ಹಾಕಿದಿ ಬಂಗಾರ, ನೀ ಕೊಟ್ಟಿದಿ ಸಿಂಗಾರ, ಕೂಡಿದ ಮಂದಾಗ ಗಂಡನ ಬಳ್ಳಿಡ ದೊಂಟಿದಿ ಹೆಂಗಾರ.
ನಾನೇ ಬಸ್ತಿ ನೋಡಿಲ್ಲ ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ. ಮಾಮ
ಹಾ ಹಾ ಹೇಳಿ ನೀನು ಎಲ್ಲಿಗೆ?
ಬರ್ತೀಯನ ಕಂಟ್ಯಾಗ? ಬರ್ತೇವಲ್ಲೇ
ಬ್ಯಾಡ ಬಿಡವ.
ವಾಲ್ಲೆ ಅಂತ ನೋಡ್ರಿ. ಯಾರ ಬರ್ತಾರನ? ಏ ನೀವೆಲ್ಲಾರ ಮಾಡ್ತಾಂಬ್ರಿ ಸುಮ್ ಕೂತ್ ಬಿಡ್ರಿ. ಹೋಗೋಣ ನಡಿ ಪೀಕ್ ಜಾಲಿ ಕಂಟ್ಯಾಗ, ಹೋಗೋಣ ನಡಿ ಸಾಲಿ ಸಂಧ್ಯಾಗ.
ನೀ ಮಾವನ ಮಗಳ ಒಳ್ಳ ಮುಳ್ಳ ನೋಡಬೇಡ ನನಗ, ನೀ ಬಸ್ಸ ಹತ್ತ ನಿನ್ನ ಸಾಲಿಗೆ ಹೋಗುವಾಗ ನೋಡ ಎಗಲ ಹಾಕೊಂಡ ಎದಿಗೆ ಬುಕ್ಕ ಹಿಡ್ಕೊಂಡ ಬಂದೆ ನನ್ನ ಮುಂದ. ಕೊಂಡಾಳ ಪಟ್ಟಣದಾಗ ಏ ಹುಡುಗಿ ಕಾಲ್ ಜಾರಿ ಬಿದ್ದಿ ಮೈಮ್ಯಾಗ, ಕೊಂಡಾಳ ಪಟ್ಟಣದಾಗ ಏ ಹುಡುಗಿ ಕಾಲ್ ಜಾರಿ ಬಿದ್ದಿ ಮೈಮ್ಯಾಗ.
ಕೊಂಡ್ಯಾಗ ಮಂಚ ಮಂಚದ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತೆ ಆಡತ್ತ ನಿನ್ನ ಹೋರಿ, ಜೊತೆ ಆಡತ್ತ ನಿನ್ನ ಹೋರಿ. ಕೊನ್ಯಾಗ ಮಂಚ ಮಂಚದ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಆಡತ್ತ ನಿನ್ನ ಹೋರಿ ಜೊತಾಡತತ್ತ ನಿನ್ನ ಹೋರಿ.
ಕೆಂಪನ ಗಲ್ಲದ ಪೋರಿ ಒಳ್ಳಿ ನೋಡ ಬ್ಯಾಡ ನನ್ನ ಮಾರಿ, ಮೈ ಮರತ ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ ಒಳ್ಳಿ ನೋಡ ಬ್ಯಾಡ ನನ್ನ ಮಾರಿ, ಮೈ ಮರತ ಕುಂತಾಗ ನೀ ಕರಿಬ್ಯಾಡ ನನ್ನ ಕೂಗಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನ್ನ ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ. ನಿನ್ನ ಕೊಂದ ಚೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ.
ನಡುವೂರಾಗ ಕಡದರ ಕಡಿಲಿ ತನ ತನ್ನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತೆಳದಂಗ ಆಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮ್ಯಾಗಿಂದ ಮ್ಯಾಗ ಕೆಳಗಿಂದು ಕೆಳಗ, ಮ್ಯಾಗಿಂದು ಮ್ಯಾಗ ಕೆಳಗಿಂದು ಕೆಳಗ, ನಡು ಬರಕಂತೂ ಏನೋ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ನಡು ಬರಕಂತೂ ಮೊದಲ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ.
ಇಷ್ಟೆಲ್ಲ ಹೇಳ್ತಲ್ಲ ಹುಡುಗಿ, ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರು ಮುಟ್ಟತನ್ನಿ ನಾ ನಿನ್ನ ಬಿಡುದಿಲ್ಲ. ಸಾಲಿಯ ತುಂಬ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಒಂಟದಿ ಮಂಗಳಾರ ದಿವಸ ಕರಿಯಕ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ, ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರು ಮುಟ್ಟತನಿ ನಾನಿನ್ನ ಬಿಡುದಿಲ್ಲ.
ಗದಲ್ದಾಗ ಬಂದ ಸಿಕ್ಕಿದಿ ಹುಡುಗ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕಿ ನೋವ. ಗದಲ್ದಾಗ ಬಂದ ಸಿಕ್ಕಿದೆ ಹುಡುಗ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕಿ ನೋವ.
ಹಳ್ಳದಂಡಿ ಹೊಲ ಪೂರ ಒಡ್ಡಿನ ಮೇಲ ಅಲ್ಲಿ ಉಂಚಿ ಗಿಡದ ಸಾಲ, ದಿನ ಒಕ್ಕೈತಿ ಚಂದಮಲ ಕಣ್ಣಗೆಟ್ಟೇನೆ ಅದರ ಮೇಲ, ಕಣ್ಣಗೆಟ್ಟೇನೆ ಅದರ ಮೇಲ, ಏನ ಚಂದೈತಿ ಇದ್ದರ.
ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಇದ್ದುರಾಗ ಲವ್ ಮಾಡಿದಕ ಸುದ್ದಿ ಬರ್ತಾವು ಮನೆ ತನಕ, ಸದ್ದಿಲ್ಲ ಹುಡುಗರು ಬಿಟ್ಟ ಹೋಗನ ಕೈಯ ಕೊಟ್ಟ ನಡಬರಕ, ಹುಡುಗರ ಸಹವಾಸದ ಸಾಕ ದೋಸ್ತಿ ಒಂದ ನಂಗ ಬೇಕ, ನಿನ್ನ ಬುದ್ಧಿ ಇಷ್ಟ ಅಂತ ತಿಳ್ಕೊಂಡ ಒಳ್ಳಿ ಬಂದೆ ಊರ ತನಕ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡವ ವಾದನಲ್ಲೋ ಬಲ ದೂರ, ನಾ ಬಾಳ ಹಚ್ಚಿಕೊಂಡವ ವಾದನಲ್ಲೋ ಬಲ ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿಯಾಕ ಮಾಡಬೇಕ.
ಬಾದಾಮಿ ಬಲ್ಫಿಗರ ನಸ್ತೈತಿ ಈಕಿನದರ, ಬಾದಾಮಿ ಬಲ್ಫಿಗರ ಮಸ್ತೈತಿ ಈಕಿನದರ, ನನ್ನ ಜೋಡಿ ನಾಟಕ ಮಾಡಕ ಬಂದಾಳ ಬಾಳ ದೂರ, ನನ್ನ ಜೋಡಿ ನಾಟಕ ಮಾಡಕ ಬಂದಾಳಲ್ಲ ಬಾಳ ದೂರ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತಾರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತಾರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗಾತು ತ್ರಾಸ. ಕನಸ್ಯಾಗ ಕಡಿ ಮಾಡಿದೆಲ್ಲ ಮೋಡಿ ತಿರುಗಿ ಮಂದಹಾಸ. ಓ ಓ ಓ ಓ ಓ ಓ. ಲೇ ಮೂಳ ಹಳೆ ಮೂಳ, ಎದ್ರಿಬ್ಬರು ಹೆಂಗಸರು ಕಾಂತಾರ ನಿನ್ ಕಣ್ಣಿಗೆ. ಏನ ಕಣ್ಣ ಖಾರ ಪುಡಿ ಯಾಕ, ಏನ ಬಾಯ ಸ್ವಲ್ಪ ಸಗಣಿ ಯಾಕ?
ಲೇ ಹುಚ್ಚು ಹುಡುಗಿ, ಮೀಸಿ ಒತ್ತು ಬರೋ ಗಂಡಸ್ರ ಕಣ್ಣಿಗೆ ಕಾಣುದಿಲ್ಲ ಏನ ನಿನಗ? ಯಾಕ ಕಣ್ಣು ಕಿತ್ತು ಕೈಯ ಕೊಡ್ಲೇನ? ಯಪ್ಪ ಮಾಸ್ತರ, ನಂದು ಮೂಲಂಗಿ ಮುಂದಿನ ತುದಿ ಮುರಿದೈತು.
ಎಳೆದೈತಿ ಒಂದು ಬಾಳ. ಮೂಲಂಗಿ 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 ಹೌದಲ್ಲ?
ಹಾ ಹೌದಾ?
ಅದನ್ನ ಬಗ್ಗಸ ಆಚಿಗೆ ಬರ್ತೀನಿ. ಅದನ್ನ ಬಗ್ಗಸ, ನನ್ನ ಐಟಿಗೆ ಇಲ್ಲದ ಬಗ್ಗಸು. ನನ್ನ ಚೀಲ ತಳ ಹರಿತ್ರ ಯವ್ವ, ನನ್ನ ಚೀಲ ತಳ ಹರಿತ. ಲೇ ಹುಡುಗ, ನೀ ಬಂದ್ ಹದಿನಕ್ಕೆ ನನ್ನ ಚೀಲ ತಳ ಹರಿದತ್ಲೇ.
ಲೇ ಹುಡುಗಿ, ನೀ ಡಿಕ್ಕಿ ಹೊಡೆದು ಹೊಡ್ತಕ್ಕ ನಂದು ಮುಲ್ಲಂಗಿ ಮುಂದಿನ ತುದಿನ ಮುರಿದಾಗೈತಿ.
ನಂದು ಚೀಲ ಹರಿದತ್ತಿ, ನಿಂದ ಮೂಲಂಗಿ ಮುರಿದತಿ ಒಟ್ಟ.
ಆದ್ರೂ ಹುಡುಗಿ, ನೀ ಮುಲ್ಲಂಗಿ ಮುರಿದ ತಪ್ಪಿಗ ದಂಡ ಕಟ್ಟಬೇಕು ನೋಡಿ.
ಆ ದಂಡ ನಾ ಕಟ್ಟ ನಾ ಕಟ್ಟುದಿಲ್ಲ, ದಂಡ ನಾ ಕಟ್ಟೋದಿಲ್ಲ.
ಕಟ್ಟುದಿಲ್ಲ? ಯಾಕೆ ಕಟ್ಟುದಿಲ್ಲ ಅಂತ ನಾನು ಎದಕ್ಕೆ ಕಟ್ಟುದಿಲ್ಲ?
ಅಲ್ಲ ಮಗನ ಅಲ್ಲ, ನೀನ ಎತ್ತ ತಗರ ಬಂದ ನನಗ ಹಾದ ಕಟ್ಟ, ನನ್ನ ಚೀಲ ಹರಿದು ಈ ಮತ್ತೆ ದಂಡ ಕಟ್ಟಬೇಕ ನಿನಗ? ನಾ ಕಟ್ಟುದಿಲ್ಲ. ಸರಳ ನಿನ್ನ ಕೈಪದೆಲ್ಲ ಕೊಟ್ಟಿ ಚಲೋ, ಯಾಕಂದ್ರ ಮಪ್ಪಗಳಿಂದ ಕಾಲ ಮುರ್ಸ್ಬಿಡ್ತೀನಿ ಮತ್ತನ.
ಬಪ್ಪರೇ ಹುಡುಗಿ, ಇಪ್ಪತ್ತು ರೂಪಾಯಿ ಚೀಲಕ್ಕ ಐನೂರು ರೂಪಾಯಿ ಕಾಯಿಪಲ್ಲಿ ಬರಕುಂತ ಆನಂದ್ ಭಾರಿ ಅದ್ಯಾ ಮತ್ನೆ.
ಏ ಹುಡುಗ, ಏ ಬಾಯಿ, ನಿಂದು ಎಳೆದು ಮೂಲಂಗಿ ಮುರಿದತ್ಯಾ, ನಂದು ಚೀಲ ಹರಿದತಿ, ಇಬ್ಬರದಿಲ್ಲ ಸಮ ಸಮ ಆತು, ಮುಗೀತ.
ಆತ್ ಬಿಡು ಹುಡುಗಿ, ನೀ ಹೇಳ್ದಂಗಾಗ್ಲಿ. ಅಂದಂಗ ನಿನ್ನ ಹೆಸರೇನ?
ಏನಂದಲ್ಲ ಏನಂದಲ್ಲ?
ಹೆಸರು ಹೆಸರು
ಎತ್ತಿ ತೋರಿಸ್ತೇನು ಮಾಡಿ ತೋರಿಸ್ಲೆ?
ಆ ಬಾ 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 ಸರಳಿಲ್ಲ ಪೋ ಇದು. ಏನ ಅದು ಎತ್ತಿ ತೋರ್ಸೋದು ಮಾಡಿ ತೋರ್ಸೋದ?
ಏ ಅದ ನನ್ನ ಹೆಸರು ನೋಡ, ನನ್ನ ಹೆಸರು ಆರ್ತಿ ಅಂತ ಎಲ್ರು ಪ್ರೀತಿಯಿಂದ ರತಿ ರತಿ ಅಂತ ಕರೀತಾರ. ಅಂದಾಗ ನಿನ್ನ ಹೆಸರೇನು?
ಮಾಸ್ತರ ಉಳಿನಪ್ಪ, ಏನೇನೋ ಮಾತಾಡ್ತದಪ್ಪ ಹುಡುಗಿ. ಹಾ ಹೌದಾ ಹುಡುಗಿ, ನನ್ನ ಹೆಸರು ಮಾ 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 ಮದನ ಅಂತ ನೋಡ. ಹೌದು, ನಿನ್ನ ಸವಾರಿ ಹೆತ್ತ ಕಡೆ ಹೊಂಟದ
ನಾನು ಬಜಾರ್ ಕಡೆ ಹೊಂಟಿದ್ದೆ.
ಬಜಾರ್ಕ? ಯಾಕ ಹುಡುಗಿ ಬಜಾರ್ಕ ಯಾಕೆ ಹೊಂಟಿ?
ಬಜಾರ್ ಕೆದಕ್ ಹೋಗ್ತಾರ, ಕಾಯಿಪಲ್ಲೆ ತರಕ್ ಹೋಗಿದ್ದೆ.
ಆ ಬಾ ಬಾಬಾ, ಏ ಹುಡುಗಿ, ನನ್ನ ಹತ್ರನ ತಾಜಾ ತಾಜಾ ಕಾಯಿಪಲ್ಯ ಅದಾವ, ಅದನ್ನೆಲ್ಲ ಬಿಟ್ಟ ಬಜಾರ್ಕ್ ಹೋಗಿ ಯಾಕೆ ಕಾಯಿಪಲ್ಯ ತರಿತೆ? ನನ್ನ ಹತ್ರ ಅದಾವ ತಗ
ತೋರ್ಸು ನಿನ್ ಕಡೆ ಯಾವ್ಯಾವ ಅದ ನೋಡೋಣ.
ತಗ ಹುಡುಗಿ, ಹೀರೆಕಾಯಿ, ಸೌತೆಕಾಯಿ, ಮುಲ್ಲಂಗಿ, ಇದೇನಿದು ಆಲೂಗಡ್ಡೆ, ಬದ್ನೆಕಾಯಿ, ಹಾಗಲಕಾಯಿ ಕೂಡ ಅದಾವ.
ಯಾವ ಇವನ್ ಕಡೆ ಬರೇ ಉದ್ದುದ್ದು ನಾವು. ಯಪ್ಪ ಯಪ್ಪ, ಏ ಮತ್ತೆ ಬ್ಯಾರೆ ಇಲ್ಲ ನಿನ್ ಕಡೆ?
ಏನು ಕೂಡಿ ಉದ್ದುದ್ದನವು ಅಂತ ಯಾಕಂತಿ? ಹಾಗಲಕಾಯಿ, ಗಜ್ರಿ, ಗೆಣಸು ಕೂಡ ಅದಾವ.
ಇಟ್ಟೋತನಾಗ ಏನು ಉದ್ದೇಳ್ದ, ಈಗ ಮೊಳ ಉದ್ದೇಳಕತ್ತ ನೀವ.
ತ ಗೆಣುದ್ದ ಮಳ ಉದ್ದ ಸಮಸ್ಯೆ ಆತಪ್ಪ ಮಾಸ್ತರ ಇದು. ಏ ಉದ್ದುದ್ದನವು ಆಟಾಡನು ಬೇಡ. ಆಲೂಗಡ್ಡಿ, ಬದ್ನೆಕಾಯಿ, ನಿಂಬೆಹಣ್ಣು ಕೂಡ ಅದಾವ.
ಇಲ್ಲ ಅದ ಬಿಡು ಹೆಂಗಾಗಿ
ಹೋಗ್ಲಿ ಬಿಡು. ಹೆಂಗ ಮಾಡಿ ರೇಟು?
ನೋಡ್ರತಿ, ರೇಟ್ ನಿನಗೆ ಹಂಗ ಏನಕ್ಕೆ ಏನೈತಿ? ಸೌತೆಕಾಯಿ ಐವತ್ತು ರೂಪಾಯ್ಕ, ಹೀರೆಕಾಯಿ ಎಂಬತ್ತು ರೂಪಾಯ್ಕ. ಇಷ್ಟ ಇಷ್ಟ ನೋಡು, ಸರಳ.
ಯಪ್ಪ, ಈ ಒಂದು ರೇಟ್ ಭಾಳ ದೊಡ್ಡದೈತಿ. ಏ ನೀ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿಕೊಡು.
ಏ ರತಿ, ನೀನು ಕೇಳದಚ್ಚ ನಾನು ಮಾಡೋದಚ್ಚ. ಮಾಸ್ತರ್ ನೋಡ್ರತಿ, ಹೀರೆಕಾಯಿ ತಗೊಂಡ್ರ ಆಲೂಗಡ್ಡಿ ಫ್ರೀ, ಗೆಣಸು ತಗೊಂಡ್ರ ಈ ಅಗಲಕಾಯಿ ಫ್ರೀ. ಇದ ನೋಡಿ ನಿನಗಂತ ಬಂಪರ್ ಆಫರ್ ಕೊಡಿ. ಇದ
ಹಂಗಾರ ಒಟ್ಟು ಒಂದೊಂದು ಕೆ ಜಿ ಹಾಕಿ ಬಿಡು ಅಂದ್ರಾಗ.
ತಗೊಂಬಿಡು, ತಡ ಯಾಕ? ಆದ್ರ ಒಂದು ಕಂಡೀಷನ್,
ಏನದು?
ನೀನು ನನ್ನ ಜೋಡಿ ಮಾಡ್ಬೇಕು ನೋಡಿ.
ಏನು ಮಾಡ್ಬೇಕು ನಾನು ನಿನ್ ಜೋಡಿ?
ಏ ವ್ಯಾಪಾರ ರತಿ, ವ್ಯಾಪಾರ. ನೀನೇನು
ನಿನ್ ಜೊತೆ ಮಾಡ್ಲದೇನು ಮತ್ತೆ ಅಂಕಲ್ಗೂ ಜೊತೆ ಮಾಡ್ಲೇ ಏನ್ ಕುಂತ? ನಿನ್ ಜೊತೆನ ಮಾಡ್ತೀನಿ ಬಿಡು. ಮತ್ತೆ ಯಾಕ್ ತಡ ಮಾಡ್ತಿದ್ದ ರೂಪನೆ? ಇವು ಏನು ತುರ್ಕೆ ಇಲ್ಲ ಅಂದ್ರಾಗಿವ. ಇದ ರೂಪನ ಎಬ್ಸು ಬಿಡು, ಅದನ್ನ ಕೈ ಬಿಡು, ಇದನ್ನ ಹಿಡ್ಕೋ.
ಮಾವಂತ ಮಾಸ್ತರ, ಏ ಮಾಸ್ತರ ಮಾವನ ಕೂತಾಳ ಇದ ರೂಪ್ನಾಗ ಹೊಡಿ.